ಒಂದ್ ಕಡೆ ಡಂಕಿ, ಇನ್ನೊಂದ್ ಕಡೆ ಸಲಾರ್. ಎರಡು ಸಿನಿಮಾ ಬಿಡುಗಡೆಯಾದ ಒಂದೇ ವಾರದಲ್ಲಿ ಕನ್ನಡದ ಬಿಗ್ ಸಿನಿಮಾ ಕಾಟೇರ ರಿಲೀಸ್ ಆಗಿದೆ. ಕನ್ನಡದ ಸೂಪರ್ ಸ್ಟಾರ್ ದರ್ಶನ್ ಸಿನಿಮಾ ಅನ್ನೋದು ಒಂದಾದ್ರೆ, ದರ್ಶನ್ ಹಿಂದೆಂದೂ ಕಾಣದ ಅವತಾರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅನ್ನೋದು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ. ಬಹುನಿರೀಕ್ಷೆಯ ಕಾಟೇರ ಸಿನಿಮಾ ಭರ್ಜರಿಯಾಗಿ ತೆರೆಕಂಡಿದೆ. ರಿಲೀಸ್ಗೂ ಮುನ್ನ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದ ಕಾಟೇರ ಸಿನಿಮಾ ತೆರೆ ಕಂಡ ಬಳಿಕ ಎಲ್ಲರ ಮನಸ್ಸು ಗೆದ್ದಿದೆ ಅಂದ್ರೆ ತಪ್ಪಿಲ್ಲ. ಯಾವುದೋ ಕಟ್ಟುಕಥೆಯನ್ನ ಈ ಸಿನಿಮಾದಲ್ಲಿ ತುರುಕೋ ಬದಲು ನೈಜ ಕಥೆಯನ್ನ ಆಧರಿಸಿದ ಸಿನಿಮಾಗೆ challenging star ದರ್ಶನ್ ಜೀವ ತುಂಬಿದ್ದಾರೆ. ಕ್ರಾಂತಿ ಬಳಿಕ ರಿಲೀಸ್ ಆದ ಕಾಟೇರ ಸಿನಿಮಾಗೆ ಪ್ರೇಕ್ಷಕ ಪ್ರಭು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ರೆಟ್ರೋ ಕಾಲದ ಈ ಕಥೆ ಬಹಳ ನೈಜವಾಗಿ ನಿಮ್ಮ ಕಣ್ಣಿಗೆ ಹಬ್ಬವನ್ನೇ ಕೊಡುತ್ತೆ. ಕಾಟೇರ ಅನ್ನೋ ಪಾತ್ರದಲ್ಲಿ ದರ್ಶನ್ ಅವರು ಉತ್ತಮ ಅಭಿನಯ ನೀಡಿದ್ದಾರೆ. ಈ ಸಿನಿಮಾದಲ್ಲಿ ಅವರಿಗೆ ಎರಡು ಗೆಟಪ್ಗಳಿವೆ. ಮಾಸ್ ಮತ್ತು ಕ್ಲಾಸ್ ಪ್ರೇಕ್ಷಕರಿಗೆ ಇಷ್ಟ ಆಗುವಂತಹ ರೀತಿಯಲ್ಲಿ ಕಾಟೇರ ಸಿನಿಮಾ ಮೂಡಿಬಂದಿದೆ. ಸಿನಿಮಾದ ಆರಂಭದಲ್ಲಿ ನೂರ ಏಳು ಜನರ ಅಸ್ಥಿಪಂಜರ ಸಿಗುತ್ತೆ. ಪೊಲೀಸರು ಅದರ ತನಿಖೆಗೆ ಅಂತ ಇಳಿದಾಗ ಹದಿನೈದು ವರ್ಷಗಳ ಹಿಂದಿನ ಕಹಾನಿ ತೆರೆದುಕೊಳ್ಳುತ್ತೆ. ಆ ನೂರ ಏಳು ಜನರ ಸಾವಿಗೆ ಕಾರಣವಾದ ವ್ಯಕ್ತಿ ಯಾರು ಅನ್ನೋ ಪ್ರಶ್ನೆಗೆ ಫ್ಲ್ಯಾಶ್ ಬ್ಯಾಕಲ್ಲಿ ಉತ್ತರ ಸಿಗುತ್ತೆ. ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷದ ಕಥೆಯನ್ನ ಈ ಸಿನಿಮಾದಲ್ಲಿ ಹೇಳಲಾಗಿದೆ. ರೈತರಿಗಾಗಿ, ಪ್ರೀತಿಸಿದವಳಿಗಾಗಿ, ಕುಟುಂಬದವರಿಗಾಗಿ, ಊರಿನ ಜನರಿಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟಕ್ಕೆ ನಿಂತ ಕಾಟೇರ ಅನ್ನೋ ವೀರನ ಕಥೆ ಈ ಚಿತ್ರದಲ್ಲಿದೆ. ಸಾಮಾನ್ಯವಾಗಿ ಮಾಸ್ ಹೀರೋಗಳ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಒಂದಷ್ಟು ಸಿದ್ಧ ಸೂತ್ರಗಳಿರುತ್ತೆ. ಆದರೆ ಆ ಸೂತ್ರವನ್ನ ಸಾಧ್ಯವಾದಷ್ಟು ಬಿಟ್ಟು ಬೇರೆ ರೀತಿಯಲ್ಲಿ ಕಾಟೇರ ಸಿನಿಮಾವನ್ನ ಕಟ್ಟಿಕೊಡುವ ಪ್ರಯತ್ನವಾಗಿದೆ. ಆ ವಿಚಾರದಲ್ಲಿ ನಿರ್ದೇಶಕ ತರುಣ್ ಸುಧೀರ್ ಅವರು ಮೆಚ್ಚುಗೆ ಗಳಿಸ್ತಾರೆ. ಕಥೆಯ ಆರಂಭದಲ್ಲಿಯೇ ಯಾರನ್ನೋ ಮೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ ಅವರು ಅನಗತ್ಯವಾಗಿ ಯಾವ ದೃಶ್ಯವನ್ನು ತುರುಕಿಲ್ಲ. ಶುರುವಿನಲ್ಲೇ ಫೈಟಿಂಗ್ ತೋರಿಸಿಲ್ಲ. ಆ ಕಾರಣದಿಂದ ದರ್ಶನ್ ಅಭಿಮಾನಿಗಳಿಗೆ ಈ ಚಿತ್ರ ಸರ್ಪ್ರೈಸ್ ನೀಡುತ್ತೆ. ಮಾಸ್ ಮನರಂಜನೆ ಬೇಕು ಅನ್ನೋರು ಸ್ವಲ್ಪ ಹೊತ್ತು ಕಾಯಬೇಕು. ಸಿನಿಮಾ ಶುರುವಾಗಿ ಅಂದಾಜು ಮುಕ್ಕಾಲು ಗಂಟೆ ಮುಗಿದ ಬಳಿಕನೇ ಮೊದಲ ಫೈಟ್ ಬರುತ್ತೆ. ಅಷ್ಟರ ಮಟ್ಟಿಗೆ ಪ್ರಯೋಗ ಈ ಸಿನಿಮಾದಲ್ಲಿ ಆಗಿದೆ. ದರ್ಶನ್ ಅಭಿಮಾನಿಗಳು ಆಕ್ಷನ್ ದೃಶ್ಯಗಳನ್ನು ಬಯಸ್ತಾರೆ. ಅಂಥವರಿಗೆ ಈ ಸಿನಿಮಾ ಖಂಡಿತ ನಿರಾಸೆ ಮಾಡೋದಿಲ್ಲ. ಈ ಚಿತ್ರದಲ್ಲಿ ಹೊಡಿ ಬಡಿ ಸನ್ನಿವೇಶಕ್ಕೆ ಕಾರಣವಾಗುವಂತಹ ಟ್ವಿಸ್ಟ್ ಬರಬೇಕು ಅಂದ್ರೆ ಪ್ರೇಕ್ಷಕರು ಬಹಳ ಹೊತ್ತು ಕಾಯಬೇಕು. ಆಮೇಲೆ ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನುವಷ್ಟು ಆಕ್ಷನ್ ಸೀನ್ಗಳನ್ನ ತರುಣ್ ಸುಧೀರ್ ತೋರಿಸ್ತಾರೆ. ಮಾಸ್ ಪ್ರೇಕ್ಷಕರು ಈ ಚಿತ್ರವನ್ನ ಎಂಜಾಯ್ ಮಾಡ್ತಾರೆ. ಯಾವುದೋ ಕಟ್ಟುಕಥೆಯನ್ನ ಹೇಳೋದಕ್ಕಷ್ಟೇ ಈ ಸಿನಿಮಾ ಸೀಮಿತವಾಗಿಲ್ಲ. ಒಂದು ಕಾಲದಲ್ಲಿ ರೈತರಿಗೆ ಆಗಿದ್ದ ಅನ್ಯಾಯವನ್ನ ಕಾಟೇರ ಕಥೆ ಎತ್ತಿ ತೋರಿಸುತ್ತೆ. ಮೇಲು ಕೀಳು ಅನ್ನೋ ಪಿಡುಗನ್ನ ನಿವಾರಿಸಬೇಕು ಅನ್ನೋ ಸಂದೇಶವನ್ನ ಈ ಚಿತ್ರ ನೀಡುತ್ತೆ.
ಕಥಾನಾಯಕನಿಂದ ಸಿನಿಮಾದ ಮುಖ್ಯ ಸನ್ನಿವೇಶಗಳಲ್ಲಿ ಆ ಬಗ್ಗೆ ಬುದ್ಧಿಮಾತು ಹೇಳಿಸಲಾಗಿದೆ. ಆದರೂ ಅದು ಉಪದೇಶ ಅನಿಸದ ರೀತಿಯಲ್ಲಿ ಕಥೆಯ ನಡುವೆಯೇ ಬೆರೆತು ಹೋಗಿರೋದು ಚೆನ್ನಾಗಿದೆ. ಕನಸಿನ ರಾಣಿ ಮಾಲಾಶ್ರೀಯವರ ಪುತ್ರಿ ತಮ್ಮ ಮೊದಲ ಸಿನಿಮಾದಲ್ಲೇ ಮನೋಜ್ಞವಾಗಿ ಅಭಿನಯಿಸಿ ಸ್ಯಾಂಡಲ್ವುಡ್ಗೆ ಸಿಕ್ಕ ಭರವಸೆಯ ನಾಯಕಿಯಾಗಿದ್ದಾರೆ. ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅದ್ಭುತ ಕಥೆಗೆ ಭರ್ಜರಿಯಾಗಿ ಹಣ ಹಾಕಿದ್ದಾರೆ. ತರುಣ್ ಸುಧೀರ್ ಡೈರೆಕ್ಷನ್ ಮೆಚ್ಚಲೇಬೇಕು. ಆರಾಧನಾ ರಾಮ್, ಜಗಪತಿ ಬಾಬು, ಅವಿನಾಶ್, ಶ್ರುತಿ, ಕುಮಾರ್ ಗೋವಿಂದ್, ಅಚ್ಯುತ್ ಕುಮಾರ್, ವೈಜನಾಥ ಬಿರಾದಾರ್ ಮುಂತಾದವರು ಕಾಟೇರ ಸಿನಿಮಾದ ಜೀವಾಳ ಅಂದ್ರೆ ತಪ್ಪಿಲ್ಲ ನೋಡಿ. ಒಟ್ಟಾರೆಯಾಗಿ ಮಾಸ್ ಸಿನಿಮಾಗಳನ್ನ ಇಷ್ಟಪಡೋ ಸಿನಿಪ್ರಿಯರಿಗೆ ಕಾಟೇರ ಫುಲ್ ಮೀಲ್ಸ್ ಭರ್ಜರಿ ಎಂಟರ್ಟೈನ್ಮೆಂಟ್ ನೀಡೋದ್ರ ಜೊತೆಗೆ ಸಂದೇಶವನ್ನ ನೀಡ್ತಾನೆ ಕಾಟೇರ. ನೀವೀಗಾಗ್ಲೇ ಈ ಸಿನಿಮಾವನ್ನ ನೋಡಿದ್ರೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.